ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Anand Naik Areshirooru. ಬಂಧುಗಳೇ, ಕೆಲವು ದಿನಗಳ ಮುಂದೆ ಕಾಂಟೆಂಟ್ ರಿಲೀಸ್ ಮಾಡಿದ್ದೇನೆ, ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದರಲ್ಲಿ ಕೆಲವು ಪ್ರಶ್ನೆಗಳನ್ನು ನಿಮ್ಮಲ್ಲಿ ಕೇಳಿದ್ದೇನೆ. ಈ ಆಧ್ಯಾತ್ಮಿಕ ವಿಷಯದ ಬಗ್ಗೆ ಯುವ ಪೀಳಿಗೆ ಎತ್ತ ಸಾಗ್ತಿದೆ, ಅವನ್ನು ಆಧ್ಯಾತ್ಮಿಕದ ಕಡೆಗೆ ತರಲಿಕ್ಕೆ ನಾವೊಂದು ಚಿಕ್ಕ ಪ್ರಯತ್ನ ಸಹ ಮಾಡೋಣ ಅನ್ನೋದ್ರ ಬಗ್ಗೆ. ಹಾಗೆ ನಿಮ್ಮಲ್ಲಿ ಕೇಳಿದ್ದೇನೆ ನಾನು, ಇದು ಮಾಡಲಾ ಅಥವಾ ಬೇಡವಾ, ಇದರಲ್ಲಿ ನಾನು ತಪ್ಪಿದ್ರೆ ನೀವು ನನಗೆ ತಿಳಿಸಿ ಅಂತ. ಕೆಲವೊಂದು ಜನರು ನನ್ನಲ್ಲಿ ಪ್ರಶ್ನೆ ಸಹ ಕೇಳಿದ್ದಾರೆ, ಅಧ್ಯಾತ್ಮಕದ ಬಗ್ಗೆ ನಿಮಗೆ ಗೊತ್ತಿದೆಯೋ ಅಥವಾ ಸುಮ್ಮನೆ ಬಾಯಲ್ಲಿ ಬೊಗಳ ಬಿಡ್ತಿದ್ದೀರಾ ಅಂತ. ದಯವಿಟ್ಟು ನಾನು ಅವರಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ನನ್ನಲ್ಲಿ ಇರುವಂಥ ಜ್ಞಾನವನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ವಿಚಾರ ವಿಮರ್ಶೆಗಳು ನಡೀತಾನೆ ಇರಬೇಕು, ತಪ್ಪುಗಳು ಬರ್ತಾನೆ ಇರಬೇಕು. ನೀವು ಹೇಳಿದವಾಗ ಅದನ್ನು ಸರಿ ಮಾಡಲಿಕ್ಕೂ ನಮಗೊಂದು ಅವಕಾಶ ಸಿಗ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಜನರು ಆ ವಿಡಿಯೋವನ್ನು, ಈ ವಿಡಿಯೋವನ್ನು ತುಂಬ ಜನರು ಇಷ್ಟಪಟ್ಟಿದ್ದಾರೆ. ತುಂಬ ಜನರು ಕೆಲವೊಂದು ವಿಷಯದ ಬಗ್ಗೆ ನನಗೆ ಇನ್ಬಾಕ್ಸಲ್ಲೂ ಸಹ ಪ್ರಶ್ನೆಗಳನ್ನು ಮಾಡಿದ್ದಾರೆ. ನಾನು ಅವರಿಗೆ ಉತ್ತರವನ್ನು ಕೊಟ್ಟಿದ್ದೇನೆ. ಈ ಆಧ್ಯಾತ್ಮಿಕದ ಬಗ್ಗೆ ಒಲವನ್ನು ತೋರಿಸಿದ್ದಾರೆ. ಹಾಗಾಗಿ ಒಂದೇ ದಿನದಲ್ಲಿ ಐವತ್ತು ಸಬ್ಸ್ಕ್ರೈಬರ್ ಆಗಿದ್ದಾರೆ ಚಾನಲ್ಗೆ. ಹಾಗಾಗಿ ಮುಂದಿನ ವಿಡಿಯೋ ಮಾಡಲಿಕ್ಕೂ ನನಗೆ ಒಂದು ಪ್ರೇರಣೆ ನಿಮ್ಮಿಂದಲೇ ಸಿಕ್ತು ಗೆಳೆಯರೆ. ಹಾಗಾಗಿ ನಾನು ಜಾಸ್ತಿ ಮಾತಾಡದೆ ಮುಂದಿನ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೋಡಿ, ಕೇಳಿ, ಆಲೋಚನೆ ಮಾಡಿ, ವಿಚಾರ ವಿಮರ್ಶೆ ಮಾಡಿ, ಗೂಢಾರ್ಥಗಳನ್ನು ತಿಳ್ಕೊಳ್ಳಿ, ರಹಸ್ಯಗಳನ್ನು ತಿಳಿಲಿಕ್ಕೂ ಕೂಡ ಪ್ರಯತ್ನ ಮಾಡಿ. ನೀವು ಮಾಡ್ಬೋದು, ನೀವು ತಿಳಿಬೋದು. ಭಕ್ತರ, ಯಾವುದೇ ಭಕ್ತರ ಅವರ ಜೀವನ ಚರಿತ್ರೆಯು ಅಥವಾ ಇತಿಹಾಸದ ಬುಕ್ಕನ್ನು ಅಥವಾ ಸಾಹಿತ್ಯಗಳು ಯಾವುದು ಓದಿದರೂ ಕೂಡ ನಿಮಗೆ ಅದರಲ್ಲಿ ನಿಮಗೆ ಜ್ಞಾನ ಸಿಕ್ಕೇ ಸಿಗ್ತದೆ. ಪ್ರಯತ್ನ ಮಾಡಿ. ಹೀಗೆ ಮುಂದೆ ಮುಂದೆ ತುಂಬ ನಿಮಗೆ ನಾನು ಕೆಲವೊಂದು ವಿಷಯವನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕಿದ್ದೇನೆ. ಡೈಲಿ ನಿಮಗೆ ವಿಡಿಯೋ ಸಿಗಲಿಕ್ಕಿಲ್ಲ. ದಯವಿಟ್ಟು ನಾನು ಮೊದಲನೇ ವಿಡಿಯೋಲಿ ಹೇಳಿದ್ದೇನೆ, ಡೈಲಿ ಒಂದು ನಿಮಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ ಅಂತ. ಆದರೆ ಡೈಲಿ ನಾನು ಕೊಡಲಿಕ್ಕಿಲ್ಲ, ಯಾಕಂದರೆ ಒಂದು ಆಧ್ಯಾತ್ಮಿಕ ವಿಷಯ, ಅದರಲ್ಲಿ ತುಂಬ ಆಲೋಚನೆ ಮಾಡಿ ಹೇಳುವಂಥದ್ದು ಇರ್ತದೆ. ತುಂಬ ಜನರು ಇದರಲ್ಲಿ ವಿಚಾರ ವಿಮರ್ಶೆ ಮಾಡ್ತಾರೆ, ತುಂಬ ಪಂಡಿತರುಗಳು, ಮೇಧಾವಿಗಳು ಕೂಡ ಇದನ್ನು ನೋಡ್ತಾರೆ. ಯಾರ ಮನಸ್ಸಿಗೂ ನೋವಾಗಬಾರ್ದು. ಯಾವ ರೀತಿಯ ಪುರಾಣ, ಭಜನೆ ಪುಸ್ತಕ ಅಥವಾ ಯಾರ ದಾಸರ ಪದಗಳು, ಸಂತ ಶಿಶುನಾಳ ಶರೀಫರಂತಹ ಅವರಂಥ ನುಡಿ ಅಂಥದ್ರಲ್ಲಿ ಯಾವುದೇ ತಿರುಚುವ ಕೆಲಸ ಆಗಬಾರ್ದು. ನೇರ ಆಗಿರಬೇಕು, ದಿಟ್ಟ ಆಗಿರಬೇಕು, ಸರಿಯಾಗಿರಬೇಕು ಅನ್ನೋದೇ ನನ್ನ ಭಾವನೆ. ಬನ್ನಿ, ಜಾಸ್ತಿ ಮಾತಾಡದೆ ಮುಂದಿನ ವಿಡಿಯೋ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೋಡಿ, ಆನಂದ ಪಡಿ. ಆಮೇಲೆ ನಿಮ್ಮ ವಿಚಾರ ವಿಮರ್ಶೆ ಹೇಳಿ, ತಪ್ಪು ಸರಿ ಅನ್ನೋದನ್ನು ನೇರವಾಗಿ ಕಮೆಂಟ್ಸಲ್ಲಿ ಹಾಕಿ, ನಾನು ತಿದ್ದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಇನ್ನು ಮುಂದೆ ಈ ಥರ ವಿಡಿಯೋ ಬರ್ತಾ ಇರಲಿ ಅನ್ನೋ ನಿಮ್ಮ ಭಾವನೆ ಇದ್ದರೆ ನಿಮ್ಮ ಐದು ಜನ ಫ್ರೆಂಡ್ಸ್ಗಳಿಗೆ ಅದನ್ನು ಶೇರ್ ಮಾಡಿ. ಯಾರು ಕೇಳಬೇಕು, ಯಾರು ನೋಡಬೇಕು ಅಂಥವರಿಗೆ ನೀವು ಶೇರ್ ಮಾಡಿ. ಹಿಂದಿಯಲ್ಲಿ ಒಂದು ಪ್ರೇಮಾನಂದ ಸ್ವಾಮೀಜಿಯವರ ವಿಡಿಯೋ ಕೂಡ ಬರ್ತಾ ಇದೆ. ಅವರ ಜೀವನ ಯಾವ ಥರ ಮಾಡಬೇಕು, ಪತಿ ಪತ್ನಿಯವರು ಯಾವ ಥರ ಇರಬೇಕು, ಅಣ್ಣ ತಮ್ಮ ಹೇಗಿರಬೇಕು, ಸಂಸಾರನ ಹೇಗೆ ನಡೆಸ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ತುಂಬ ಒಂದು ಸಕಾರಾತ್ಮಕವಾದ ಒಂದು ವಿಚಾರಗಳನ್ನ ಇಡ್ತಾರೆ. ಅದನ್ನು ತುಂಬ ಜನರಿಗೆ ನಾವೆಲ್ಲ ಶೇರ್ ಮಾಡ್ತೇವೆ. ಯಾಕೆ ನಮ್ಮವರಿಗೆ ನಾವು ಶೇರ್ ಮಾಡ್ತೇವೆ, ಯಾಕಂದರೆ ನೀವು ನೋಡಿ ತಿಳ್ಕೊಳ್ಳಿ ಅಂತ. ಬಂಧುಗಳೇ, ಈಗ ನಮ್ಮಲ್ಲಿ ಒಂದು ಪ್ರಶ್ನೆ ಉತ್ಪನ್ನ ಆಗ ಆಧ್ಯಾತ್ಮಿಕದಲ್ಲಿ ನಮಗೆ ಮುಖ್ಯವಾಗಿ ನಮ್ಮ ಶರೀರದ ಬಗ್ಗೆ ನಮಗೆ ತಿಳಿದಿರಬೇಕು. ನಾರ್ಮಲ್ ಆಗಿ ಯಾರಾದರೂ ನಿಮ್ಮಲ್ಲಿ ಕೇಳ್ತಾರೆ, ನೀನು ಯಾರು? ಆವಾಗ ನಿಮ್ಮ ಪ್ರಶ್ನೆ ಉತ್ಪನ್ನ ಆಗ್ತದೆ, ಹಾಂ ನಾನು ಯಾರು? ನೀವು ನೇರವಾಗಿ ನಮ್ಮ ಹೆಸರು ಹೇಳ್ತೀರಾ, ಹಾಂ ನಾನು ಆನಂದ, ಅದು ನನ್ನ ಹೆಸರು, ನನಗೆ ತಂದೆ ತಾಯಿಗಳು ಇಟ್ಟಂತ ನನ್ನ ಹೆಸರು. ಅದಲ್ಲ, ಹಾಗಿದ್ರೆ ನಾನು ಯಾರು? ನಾನು ಮನುಷ್ಯ. ನಾರ್ಮಲ್ ಆಗಿ ನಾವೊಂದು ಉತ್ತರ ಕೊಡುವಂಥದ್ದು. ಅದು ಮನುಷ್ಯ ಜನ್ಮ ನನಗೆ ಸಿಕ್ಕಿರೋದು, ನಾನು ಯಾರು? ಯಾಕಂದರೆ ಮೊದಲು ನನ್ನನ್ನು ನಾನು ತಿಳ್ಕೊಳ್ಬೇಕು. ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಬೋದು, ಅದಕ್ಕೆ ಕಷ್ಟ ಇಲ್ಲ. ನನ್ನನ್ನು ನಾನು ತಿಳ್ಕೊಳ್ಬೇಕಿದ್ರೆ ಅದು ಕಷ್ಟ. ಆದರೆ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತಲ್ಲ, ತಿಳ್ಕೊಳ್ಳಿಕ್ಕೆ ಆಗ್ತದೆ. ಅದಕ್ಕೆ ತಿಳ್ಕೊಳ್ಳಿಕ್ಕೆ ಒಂದು ಪ್ರೊಸೀಜರ್ ಇರ್ತದೆ, ಆ ಪ್ರೊಸೀಜರ್ ಮೂಲಕನೇ ನಾವು ತಿಳ್ಕೊಳ್ಬೇಕು. ಯಾರಾದರೂ ಕೇಳ್ತಾರೆ ನನ್ನ ಹತ್ರ, ನಿಮ್ಮ ಹತ್ರ ನಾನು ಕೇಳ್ತೀನಿ, ಕೈ ಯಾರದ್ದು? ನನ್ನದು. ಕಾಲು ನನ್ನದು, ತಲೆ ನನ್ನದು, ಕಣ್ಣು, ಮೂಗು, ಬಾಯಿ, ಹೃದಯ ಎಲ್ಲ ನನ್ನದು. ಕೆಲವೊಮ್ಮೆ ರೋಡಲ್ಲಿ ಹೋಗ್ತಾ ಹೋಗ್ತಾ ಯಾವುದಾದ್ರೂ ಗಾಡಿ ನಮ್ಮ ಸೈಡಲ್ಲಿ ಬಂದುಬಿಟ್ರೆ ನಮ್ಮ ಗಾಬರಿ ಆಗ್ತೇವೆ. ಆವಾಗ ನಾವು ಹೇಳ್ತೇವೆ, ಏನು ಅಬ್ಬಾ ನನ್ನ ಜೀವನೇ ಹೋಯ್ತಾ ಅಂತ ಮಾಡಿದ್ದೆ ನಾನು. ಅಂದರೆ ನನ್ನ ಜೀವ, ಅಂದರೆ ನನ್ನ ಜೀವನೂ ಇದೆ, ಅಂದರೆ ನಾನು ಯಾರು? ಈ ಶರೀರ ನಾನಲ್ಲ. ಅದೇ ರೀತಿ ನಾನು ಅಂದರೆ ಆತ್ಮ, ನಾನು ಆತ್ಮ. ನನ್ನನ್ನು ನಾನು ಮೊದಲು ತಿಳ್ಕೊಳ್ಬೇಕು. ಪುರಂದರದಾಸರು ಹೇಳಿದ್ದಾರೆ ಈ ಶರೀರದ ಬಗ್ಗೆ, ಮಾನವ ಜನ್ಮ ಅತಿ ದೊಡ್ಡದು, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರ. ಅರೆ, ನಾನೆಲ್ಲ ಹಾನಿ ಮಾಡ್ತಾ ಇದ್ದೀನಿ? ನಾನು ಚಿಕ್ಕವನಿದ್ದವಾಗ ಒಳ್ಳೆ ಸಂಸ್ಕಾರವನ್ನು ಕಲಿತೆ, ಒಳ್ಳೆ ವಿದ್ಯಾಭ್ಯಾಸವನ್ನು ಕೂಡ ಕಲಿತೆ, ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ನೌಕರಿ ಮಾಡ್ತಾ ಇದ್ದೇನೆ ಅಥವಾ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದೇನೆ, ತಂದೆ ತಾಯಿಗಳನ್ನು ಕೂಡ ನಾನು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾನೆ ಇದ್ದೇನೆ, ಯಾವುದೇ ರೀತಿಯ ತೊಂದರೆ ಇಲ್ಲದೆ ನನ್ನ ಜೀವನ ನಡೆಸ್ತಾ ಇದ್ದೇನೆ, ನನ್ನ ಹೆಂಡತಿ ಮಕ್ಕಳನ್ನು ಕೂಡ ನಾನು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದೇನೆ. ಹಾಗಿದ್ರೆ ನಾನು ಎಲ್ಲಿ ಹಾನಿ ಮಾಡ್ತಾ ಇದ್ದೇನೆ? ಹಾಗಿದ್ರೆ ಯಾಕೆ ಹೇಳಿದರು? ಯಾರಿಗೆ ಅಂತ ಹೇಳಲಿಲ್ಲ. ಪ್ರತಿಯೊಬ್ಬರ ಮಾನವರಿಗೂ ಕೂಡ ಈ ಮಾತು ಹೇಳಿದರು ಅವರು. ಮಾನವ ಜನ್ಮ ಅತಿ ದೊಡ್ಡದು, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರ ಅಂತ. ಇದೇ ರೀತಿ ಉತ್ತರ ಪ್ರದೇಶದಲ್ಲಿರುವಂಥ ಸಂತ ಕಬೀರರು ಕೂಡ ಈ ಮಾತನ್ನು ಹೇಳಿದ್ದಾರೆ. ಯಾವ ರೀತಿ ಹೇಳಿದ್ದಾರೆ ಅವರು? ಹೀರೆ ಜೈಸ ಜನ್ಮ ಮಿಲಾ ಹೈ ಕೋಡಿ ದಾಮ್ ಗವಾಯ. ಅಂದರೆ ವಜ್ರ ವೈಡೂರ್ಯದಷ್ಟು ಬೆಳೆ ಬಾ ಬೆಲೆ ಬಾಳುವಂಥ ಜನ್ಮ ಸಿಕ್ಕಿದೆ, ಅದನ್ನು ಕವಡಿಯ ರೇಟಲ್ಲಿ ನೀನು ಹಾಳು ಮಾಡ್ತಾ ಇದ್ದೀಯಾ. ಕವಡಿ ಆ ಕಾಲದಲ್ಲಿ ಕವಡಿಯಲ್ಲಿ ವ್ಯವಹಾರ ನಡೆದಿತ್ತು, ಆ ಕಾಲದಲ್ಲಿ ನಾಣ್ಯ ಇದ್ದಿರಲಿಲ್ಲ. ಇಡೀ ಕವಡಿ, ಒಡೆದ ಕೋಡಿ, ಅಂದರೆ ಕೆಲವರು ಹೇಳ್ತಾರಲ್ಲ ಫೂಟಿ ಕವಡಿ, ಹಾಗೆ ಅವರು ಕೂಡ ಹೇಳಿದರು. ಎಷ್ಟೋ ಜನ ಸಂತ ಮಹಾತ್ಮರು ಈ ಮಾತನ್ನು ಹೇಳಿದ್ರೆ, ಈ ಶರೀರದ ಬಗ್ಗೆ ಯಾಕೆ ಸುಮ್ಮನೆ ಹಾಳು ಮಾಡ್ಕೊಳ್ತೀಯ, ಶರೀರ ಅಷ್ಟು ಮುಖ್ಯವಾಗಿರ್ತದೆ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ನಾವು ಭಜನೆ ದಾಸರ ಪದ, ಭಜನೆಯ ಪುಸ್ತಕ, ಇದನ್ನೆಲ್ಲ ಓದಿದವಾಗ ನಮ್ಮ ಮನಸ್ಸಲ್ಲಿ ಈ ಪ್ರಶ್ನೆ ಬರಬೇಕಲ್ಲ, ಯಾಕೆ ಹೇಳಿದರು, ಏನು ಕಾರಣ ಅಂತ ನಮ್ಮ ಮನಸ್ಸಿಗೆ ಬರಲೇಬೇಕು. ಬಂದರೆ ನಾವು ಅಧ್ಯಾತ್ಮಕದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ. ಮನುಷ್ಯ ಜನ್ಮ ಅಷ್ಟು ಸುಲಭದಲ್ಲಿ ಸಿಗೋದಿಲ್ಲ. ಅದಕ್ಕಾಗಿ ಹೇಳಿದ್ದಾರೆ, ಮಾನವ ಜನ್ಮ ಅತಿ ದೊಡ್ಡದು, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರ ಅಂತ. ಅವರು ಪುರಂದರದಾಸರ ಮತ್ತೊಂದು ಭಜನೆಯಲ್ಲಿ ಏನು ಹೇಳಿದ್ದಾರೆ? ಯೇಸು ಜನ್ಮ ಕಳೆದು ಬಂದೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ಕಳೆದು ಬಂದ ಈ ಶರೀರ. ಎಂಬತ್ನಾಲ್ಕು ಲಕ್ಷ ಜೀವರಾಶಿ, ರಾಶಿ ಅಂದ್ರೆ ಏನು? ಗುಂಪು. ಎಂಬತ್ನಾಲ್ಕು ಲಕ್ಷ ಜೀವರಾಶಿ, ಎಂಬತ್ನಾಲ್ಕು ಲಕ್ಷ ರಾಶಿ ಅಂದರೆ ಒಂದೊಂದು ರಾಶಿಯಲ್ಲಿ ಲಕ್ಷ ಲಕ್ಷ ಜೀವಗಳಿವೆ. ಅಂದರೆ ಒಂದು ಕೀಟದಲ್ಲಿ ಒಂದು ಲಕ್ಷ ಆಗುವಷ್ಟು ಬೇರೆ ಬೇರೆ ಚಿಕ್ಕ ಕೀಟಗಳಿವೆ, ದೊಡ್ಡ ಕೀಟ. ನೀರಿನಲ್ಲಿರುವಂಥ ಪ್ರಾಣಿಗಳು ಅವುಗಳಲ್ಲಿಯೂ ಹಾಗೆ. ಜೀವಗಳಲ್ಲಿ ನಾಲ್ಕು ವಿಧ, ಅಂದರೆ ಜನ್ಮ ತಾಳದ ನಾಲ್ಕು ರೀತಿಯಲ್ಲಿ: ಅಂಡಜ, ಪಿಂಡಜ, ಸ್ವೇದಜ, ಉದ್ಭಜ. ಈ ರೀತಿಯ ಜನ್ಮಗಳನ್ನು ಕಳೆದು ಬರಬೇಕು. ಹೇಗೆ? ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಇವೆ, ಅದರಲ್ಲಿ ಒಂದೊಂದರಲ್ಲಿ ಒಂದೊಂದು ಕೋಟಿ ಸರಿ ಜನ್ಮ ತಳೆಬೇಕು. ಆಮೇಲೆ ಸಿಗೋದು ಮಾನವ ಶರೀರ. ಆವಾಗ ಅದನ್ನೇ ಹಾಳು ಮಾಡ್ಕೊಳ್ಬೇಡ. ಅದಕ್ಕೋಸ್ಕರ ಪುರಂದರದಾಸರು ಹೇಳಿದ್ದು, ಮಾನವ ಜನ್ಮ ಅತಿ ದೊಡ್ಡದು, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರ. ನಾವೆಲ್ಲ ಹುಚ್ಚಪ್ಪಗಳೇ, ನಾವೆಲ್ಲ ಹಾಳು ಮಾಡ್ಕೊಳ್ತಾ ಇದ್ದೇವೆ. ಯಾಕೆ ಯಾಕೆ ಹಾಳು ಮಾಡ್ಕೊಳ್ತಾ ಇದ್ದೇವೆ? ಈ ಪ್ರಶ್ನೆ ನಮ್ಗೆ ಈ ವಾರ, ಒಂದು ವಾರ ನಮ್ಮ ಈ ಪ್ರಶ್ನೆ ನಮ್ಮ ತಲೆಯಲ್ಲಿ ತಿರುಗಬೇಕು. ಈ ಪ್ರಶ್ನೆಗೆ ನಾವು ಉತ್ತರ ಹುಡುಕ್ಲಿಕ್ಕೆ ಪ್ರಯತ್ನ ಪಡಬೇಕು. ವಿದ್ವಾಂಸರ ಹತ್ರ ಕೂತ್ಕೊಳ್ಳಿದ್ರೆ ಅವ್ರು ಹೇಳ್ತಾರೆ, ಜ್ಞಾನಿ ಪಂಡಿತರ ಹತ್ರ ಕೂತ್ಕೊಂಡ್ರೆ ಅವರು ಹೇಳ್ತಾರೆ, ಅಥವಾ ಸಾಧು ಸಂತರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದವಾಗಲೂ ಅವರು ಇದಕ್ಕೊಂದು ಉತ್ತರ ಕೊಡ್ತಾರೆ. ನಾನು ಸಾಧು ಸಂತರ ಹತ್ರ ಕೂತ್ಕೊಂಡಾಗ ನನಗೂ ಅವರೊಂದು ಉತ್ತರ ಕೊಟ್ಟಿದ್ದಾರೆ. ಏನು, ಮಾನವ ಜನ್ಮ ಇಷ್ಟೊಂದು ಅತ್ಯಮೂಲ್ಯವಾಗಿರುವುದು ಯಾಕೆ ಅಂತ ಕೇಳಿದವಾಗ ಅವ್ರು ಹೇಳ್ತಾರೆ, ಈ ಮಾನವ ಜನ್ಮಕ್ಕೋಸ್ಕರನೇ ದೇವಿ ದೇವತೆಗಳು ಕೂಡ ಪರಿತಪಿಸ್ತಾರೆ, ನನಗೆ ಮನುಷ್ಯ ಜನ್ಮ ಬೇಕು. ಈ ಮನುಷ್ಯ ಜನ್ಮದಲ್ಲಿಯೇ ಕೇವಲ ಇಷ್ಟೊಂದು ಜೀವರಾಶಿಗಳಲ್ಲಿ ಕೇವಲ ಮನುಷ್ಯ ಜನ್ಮದಲ್ಲಿಯೇ ಮಾತ್ರ ಅವನ ಉದ್ಧಾರ ಆಗಲಿಕ್ಕೆ ಸಾಧ್ಯ, ಪರಮಾತ್ಮನಲ್ಲಿ ಐಕ್ಯ ಆಗೋಕ್ಕೆ ಸಾಧ್ಯ, ಮೋಕ್ಷ ಪಡೀಲಿಕ್ಕೆ ಸಾಧ್ಯ, ಮುಕ್ತಿ ಸಿಗಲಿಕ್ಕೆ ಸಾಧ್ಯ ಕೇವಲ ಮನುಷ್ಯ ಜನ್ಮದಲ್ಲಿ ಮಾತ್ರ. ಆದರೆ ಆ ಮುಕ್ತಿ ಪಡೆಯೋದು ಹೇಗೆ? ಮೋಕ್ಷ ನಮ್ಗೆ ಹೇಗೆ ದೊರಕ್ತದೆ? ಇದು ಒಂದು ಆಲೋಚನೆ ಮಾಡುವಂಥ ವಿಷಯ. ಯಾಕಂದರೆ ನೋಡಿ, ಮನುಷ್ಯ ಜನ್ಮ ಯಾಕೆ ಸಿಕ್ತು? ತಂದೆ ತಾಯಿಗಳು ನಮ್ಮನ್ನು ಹುಟ್ಟಿಸ್ತಾರೆ, ಸುಸಂಸ್ಕೃತ ವಿದ್ಯಾಭ್ಯಾಸಗಳನ್ನು ನಮ್ಗೆ ಕೊಡಿಸ್ತಾರೆ. ನಾವೊಂದು ವಿದ್ಯೆ ಕಲಿತೇವೆ, ಸುಸಂಸ್ಕೃತ ಮಾನವನಾಗಿ ಬೆಳಿತೇವೆ. ಕೆಲವರು ವಿದ್ಯೆ ಕಲಿತು ದೊಡ್ಡ ಧನಿಗಳಾಗ್ತಾರೆ, ಕೆಲವರು ಆಗೋದಿಲ್ಲ, ಸ್ವಲ್ಪ ದೊಡ್ಡ ಆಗ್ತೇವೆ. ತಂದೆ ತಾಯಿಯವರು ಒಂದು ಹುಡುಗಿಯನ್ನು ನೋಡಿ ತಂದು ನಮಗೆ ಮದುವೆ ಮಾಡಿಸ್ತಾರೆ, ನಮ್ಮದು ಮದುವೆ ಆಗ್ತದೆ. ಮದುವೆ ಆದಮೇಲೆ ನಮಗೆ ಒಂದೆರಡು ಮಕ್ಕಳಾಗ್ತವೆ, ದೊಡ್ಡವರಾಗ್ತಾರೆ. ಮಕ್ಕಳನ್ನು ಸಹ ನಾವು ಮದುವೆ ಮಾಡಿಸ್ತೇವೆ, ಅವರು ಸಹ ನೆಮ್ಮದಿಯಾಗಿರುವ ಹಾಗೆ ನಾವೆಲ್ಲ ವ್ಯವಸ್ಥೆ ಮಾಡ್ತೇವೆ. ವಯಸ್ಸಾಗ್ತದೆ, ಆಮೇಲೆ ಒಂದು ದಿವಸ ನಾವು ಈ ಪ್ರಪಂಚವನ್ನು ಬಿಟ್ಟು ಹೋಗ್ತೇವೆ. ಆಲೋಚನೆ ಮಾಡಿ ಗೆಳೆಯರೇ, ಕೇವಲ ಇಷ್ಟಕ್ಕೆ ಈ ಮಾನವ ಮಾನವ ಶರೀರ ಸಿಕ್ಕಿರೋದು ನಮಗೆ? ಇಷ್ಟೇ ನಮಗೆ ಅಲ್ಲ. ಪ್ರಾಮುಖ್ಯವಾದ ಒಂದು ವಿಷಯ ಇದೆ, ಮುಖ್ಯವಾದ ಒಂದು ವಿಷಯ ಇದೆ. ಆ ವಿಷಯಕ್ಕಾಗಿಯೇ ಮಾನವ ಜನ್ಮ ಸಿಕ್ಕಿರೋದು. ಯಾವ ಜ ಕಾರಣಕ್ಕಾಗಿ ನಮಗೆ ಮಾನವ ಜನ್ಮ ಸಿಕ್ಕಿದೆಯೋ ಅದನ್ನು ನಾವು ಮರ್ತು ಬಿಡ್ತೇವೆ. ಯಾವಾಗ ತಾಯಿಯ ಉದರದಿಂದ ಹೊರಗೆ ಬರ್ತೇವೆ, ನಾವು ಅಳ್ಲಿಕ್ಕೆ ಶುರು ಮಾಡ್ತೇವೆ. ಯಾಕೆಂದರೆ ಈ ಮಾಯಾ ಪ್ರಪಂಚದಲ್ಲಿ ಬರ್ತೀವಲ್ಲ, ಆವಾಗ ನಮಗೆ ನಾವು ಅಳಲಿಕ್ಕೆ ಶುರು ಮಾಡ್ತೇವೆ. ಹಾಗಾಗಿ ಗೆಳೆಯರೆ, ಬನ್ನಿ ಬಂಧುಗಳೇ, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಗೆಳೆಯರಿಗೆ ಹಂಚ್ಕೊಳ್ಳಿ, ಪ್ರಶ್ನೆಗಳಿಗೆ ಉತ್ತರ ಕೊಡಿ, ತಪ್ಪಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಬರೆದು ಬಿಡಿ. ಯಾವ ರೀತಿ ನಿಮ್ಗೆ ಅನಿಸ್ತದೋ ಆ ರೀತಿ ನನಗೆ ಸಹಾಯ ಮಾಡ್ತಾ ಬನ್ನಿ. ನಮಸ್ಕಾರ, ವಂದೇ ಮಾತರಂ ಬಂಧುಗಳೇ.